ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರಗತಿಪರರಿಗೆ ಹೇಳ್ತೀನಿ, ನಿಮ್ಮ ವಿಚಾರಗಳೇನೇ ಹಿಂದುಳಿದವರ ಪರವಾಗಿ ಭ್ರಷ್ಟಾಚಾರದ ರಕ್ಷಣೆಯನ್ನ ಹಿಂದುಳಿದವರ ಹೆಸರಿನಲ್ಲಿ ಸಿದ್ದರಾಮಯ್ಯನವರು ಬಳಸಿಕೊಳ್ಳುವ ಯಾವ ನೈತಿಕ ಹಕ್ಕು ಇಲ್ಲ. ಭ್ರಷ್ಟಾಚಾರಕ್ಕೆ, ಹಗರಣಕ್ಕೆ ನೀವು ಹಿಂದುಳಿದವರ ಟ್ರಂಪ್ ಕಾರ್ಡ್ ಕೊಡಬೇಡಿ. ಹಿಂದುಳಿದವರ ಗುತ್ತಿಗೆ ನಿಮಗೆ ಕೊಟ್ಟಿಲ್ಲ. ಹಿಂದುಳಿದವರ ಸಂಘಟನೆ ಹೆಸರಿನಲ್ಲಿ ಕೆಲವರೇ ಕೆಲವು ಹೇಳು ಈ ವಿಚಾರ ಸಂಕಿರಣ ಮಾಡೋದು, ಇವರಂತ ನಾಯಕರು ಹಿಂದಿಲ್ಲ, ಅರಸು ಒಂದು ಇಂದು ಸಿದ್ದರಾಮಯ್ಯ. ಯಾವ ಅರಸುಗೆ ಪರ್ವತಕ್ಕೂ ಗುಡ್ಡಕ್ಕೂ ಒಂದೇ ಮಾಡಕ್ಕಾಗ್ತದೇನ್ರಿ? ವಾಸ್ತವವಾಗಿ ದೇವರಾಜ ಅರಸರ ವಿರೋಧಿ ಸಿದ್ದರಾಮಯ್ಯ. ಚರ್ಚೆಗೆ ಬರಲಿ, ವಿರೋಧಿ ಹೌದಾ ಅಲ್ವಾ ನಾನು ಹೇಳ್ತೀನಿ ಬೇಕಾದ್ರೆ. ಇವತ್ತಿನ ಹಗರಣ ನಮ್ಮ ಸ್ನೇಹಿತರು ಹೇಳದಂಗೆ ಐದು ಸಾವಿರ ನಿವೇಶನಗಳಿಗೂ ಹೆಚ್ಚು ನಿವೇಶನಗಳು ಆಡು ಹಗಲಲ್ಲೇ ದರೋಡೆಯಾಗಿದೆ. ಅದರ ರಕ್ಷಣೆಗೆ ಮುಖ್ಯಮಂತ್ರಿಯವರ ಪ್ರಕರಣ ಇವತ್ತು ರಕ್ಷಣಾ ಕೋಟೆಯಾಗಿ ಸ್ವತಃ ಸಿದ್ದರಾಮಯ್ಯನವರು ನಿಂತಿದ್ದಾರೆ.
ವಿರೋಧ ಪಕ್ಷಗಳ ಧ್ವನಿಯನ್ನ ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನ ಆಡಳಿತ ಪಕ್ಷ ಮಾಡಿದೆ. ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆ ಮಾಡಿದಾಗ ಬಿಜೆಪಿಯವರು ಇವ್ರಿಗೇನಾದ್ರೂ ಅಬ್ಜೆಕ್ಷನ್ ಮಾಡಿದ್ರ? ಡಿ ಕೆ ಶಿವಕುಮಾರ್ ಅವರು ಮೇಕೆದಾಟು ವಿಷಯದಲ್ಲಿ, ಅದು ಏನೋ ಕೋವಿಡ್ ಟೈಮಲ್ಲಿ ಪಾದಯಾತ್ರೆ ಮಾಡಿದಾಗ ಅವ್ರಿಗೇನಾದ್ರೂ ಅಡ್ಡಿಪಡಿಸಿದ್ವಾ? ಇವ್ರ ತರ ಮದ್ ಮಧ್ಯೆ ಫ್ಲೆಕ್ಸ್ ತಂದು ತೂರ್ಸೋದು, ಮದ್ ಮಧ್ಯೆ ಬ್ಯಾನರ್ ಕಟ್ಟೋದು, ಆ ತರ ಕಿತ್ತಲು ಮಾಡಿದೀವ ನಾವು? ಮಾಡಿಲ್ಲ. ಯಾಕಂದ್ರೆ ನಾವು ಆಡಳಿತ ಪಕ್ಷ ಆಗಿ ವಿರೋಧ ಪಕ್ಷದ ಧ್ವನಿಯನ್ನ ಗೌರವಿಸೋಣ ಅಂತ ಎರಡೂ ಸಂದರ್ಭದಲ್ಲಿ ನಾವು ಗೌರವಿಸಿದ್ದೀವಿ. ಇವ್ರಿಗೇನಾಗಿದೆ ರೀ? ಇವ್ರಿಗೇನಾಗಿದೆ? ನನ್ಗನ್ಸುತ್ತೆ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ನಾಂದಿ ಆಡಿದೆ. ಇದಕ್ಕೆ ಅವರು ದೊಡ್ಡ ಪ್ರಮಾಣದ ಬೆಲೆ ತರಬೇಕಾಗುತ್ತೆ. ನಮಸ್ಕಾರ. ನೀವು ಮಾಡಿಲ್ವಾ ಅಂತ ಕೇಳ್ಬೇಕು. ನಾನ್ ಲೂಟಿ ಮಾಡಿಲ್ಲಪ್ಪ ಅಂತ ಹೇಳ್ಬೇಕು ಹೊರತು ನೀನ್ ಮಾಡಿಲ್ವಾ ಅಂದ್ರೆ ಅರ್ಥ ಏನ್ ಸರ್? ಲೂಟಿ ಮಾಡೋದನ್ನ, ಮಾಡಿರೋದನ್ನ ಇಂಡೈರೆಕ್ಟ್ ಆಗಿ ಸಮರ್ಥಿಸ್ಕೊಳ್ಳುವಂತಹ ಕಾಂಗ್ರೆಸ್ ಪಕ್ಷದ ಆಂದೋಲನ ಇದು, ಜನಾಂದೋಲನ ಅಲ್ಲ.
ಸೊ ಇಡೀ ಇಶ್ಯೂ ಅನ್ನ ಡೈವರ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮುಡಾದಲ್ಲಿ ಹಗರಣ ಮಾಡಿದ್ದೀರಿ ಅಂದ್ರೆ ಹಗರಣ ಮಾಡಿಲ್ಲ ಅಂತ ಪ್ರೂವ್ ಮಾಡಿ. ನೀವು ಮಾಡಿಲ್ವಾ? ನಿಮ್ದು ಬಿಚ್ತೀನಿ ಅಂತ ಬಿಚ್ತೀನಿ ಬಿಚ್ತೀನಿ ಅಂತ ಇನ್ನೂ ಬಿಚ್ಚಿಲ್ಲ, ಯಾವಾಗ ಬಿಚ್ತಾರೋ ನೋಡೋಣ. ಸೊ ಒಟ್ಟಾರೆ ಇದು ಮೂರು ಇಶ್ಯೂಗಳು, S C P T S P ಹಣ ದುರುಪಯೋಗ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ದುರುಪಯೋಗ ಆಗಿದೆ ಅಂತ ಖುದ್ದು ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಒಪ್ಕೊಳ್ತಾ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇದ್ರಲ್ಲಿ ನನ್ನ ಪಾತ್ರ ಏನಿಲ್ಲ ಸರ್. ಇವರು ಮುಖ್ಯಮಂತ್ರಿಗಳು ಹೌದು, ಹಣಕಾಸು ಸಚಿವರು ಹೌದು. ಹಣಕಾಸು ಸಚಿವರ ಗಮನಕ್ಕೆ ಬರದೆ, ಹಣಕಾಸು ಸಚಿವಾಲಯದ ಗಮನಕ್ಕೆ ಬರದೆ ಎಂಬತ್ತೊಂಬತ್ತು ಕೋಟಿ ದುರುಪಯೋಗ ಆಗಿದೆ ಅಂತಂದ್ರೆ, ಹಣಕಾಸು ಸಚಿವಾಲಯದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಹಣಕಾಸು ಸಚಿವರಾದಂಥ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಇವ್ರು ಒಪ್ಕೊಂಡಿದ್ದಾರೆ ನಡೆದಿದೆ ಅಂತ. ರಾಜೀನಾಮೆ ಕೊಟ್ಟು ಹೊರಗಡೆಗೆ ಬಂದು ಇಡಿ ಸಿಬಿಐ ಎಲ್ಲ ಎನ್ಕ್ವೈರಿ ನಡೀತಾ ಇದೆ. ಪ್ರೂವ್ ಆಗಿ ಸಿದ್ದರಾಮಯ್ಯನವರು ಇದರಲ್ಲಿ ಜವಾಬ್ದಾರಿ ಇಲ್ಲ ಅಂತ ಪ್ರೂವ್ ಆದ್ರೆ ಆಮೇಲೆ ಮತ್ತೆ ಒಂದ್ಸತಿ ಮುಖ್ಯಮಂತ್ರಿ ಆಗಿ ನಮ್ದೇನು ಅಭ್ಯಂತರ ಇಲ್ಲ. ಇನ್ನು ಮೂರನೇದು ಮೂಡ ಹಗರಣ. ಮೂಡ ಹಗರಣದಲ್ಲಿ ನಡೆದಿರ್ತಕ್ಕಂಥ ಸ್ಪೆಸಿಫಿಕ್ ಆಗಿ one point one point of view ನಂದೇನು ಅಂತಂದ್ರೆ, ಎಸ್ ಸಿಗಳ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಈಗ ಅಟ್ ಪ್ರೆಸೆಂಟ್ ಇರುವಂತ ಇಶ್ಯೂ. ಸೊ ಆ ಜಮೀನನ್ನ ನೀವು ಡೂಪ್ ಮಾಡಿ ಪಡ್ಕೊಂಡಿದ್ದೀರಲ್ಲ, ನ್ಯಾಯನ ಇದು? ಅದಕ್ಕೆ ಉತ್ತರ ಕೊಡಿ. ಆ ಎಸ್ ಸಿ ಕುಟುಂಬ ಜಮೀನು ಕಳ್ಕೊಂಡಿದೆಯಲ್ಲ ಮೂರು ಜನ ಮಕ್ಕಳು, ಅವ್ರಿಗೆ ನ್ಯಾಯ ಕೊಡಿ ಅಂತ ಜನರ ಹತ್ರ ಬಂದಿದ್ದೀವಿ. ಸೊ ಈ ಆಂದೋಲನಕ್ಕೆ ಇಡೀ ರಾಜ್ಯದ ಜನರು ಬೆಂಬಲ ಕೊಟ್ಟಿದ್ದಾರೆ. ನಾಳೆ ನಡೀತಕ್ಕಂಥ ಸಮಾವೇಶಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ವರಿಷ್ಠರು, ಜಾತ್ಯತೀತ ಜನತಾದಳದ ಎಲ್ಲ ವರಿಷ್ಠರು ಭಾಗವಹಿಸ್ತಾರೆ. ದೊಡ್ಡ ಸಂಖ್ಯೆಯಲ್ಲಿ ಜನಗಳು ಆ, ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಯಶಸ್ವಿಗೆ ನೀವು ಮಾಧ್ಯಮದ ಗೆಳೆಯರು ಕೂಡ ಕಾರಣರಾಗಿ ಅಂತ ಹೇಳಲಿಕ್ಕೆ ಬಂದಿದ್ದೀವಿ.